ದಯಮಾಡಿ ವೆಂಕಟೇಶ್ ಅವರು
ಸತ್ಯರಾಜ್. ಸತ್ಯರಾಜುವಿನ ಪಾತ್ರದಲ್ಲಿ ಮೊಟ್ನಳ್ಳಿ ಚೆಲುವ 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 ಚೆಲುವ.
ಅವನ್ನ ರಾವಣ ಅಂತ ಕರೀತಾ ಇದ್ರು.
ಕಷ್ಟ ಇಲ್ದೆ ಭಕ್ತ ದೇವ್ರ ಹತ್ರ ಹೋಗಲ್ಲ, ರೋಗ ಇಲ್ದೆ ಪೇಷಂಟ್ ಡಾಕ್ಟರ್ ಹತ್ರ ಹೋಗಲ್ಲ,
ಮತ್ತೆ
ಡೀಲ್ ಇಲ್ದೆ ಡಾನ್ ನನ್ನಂತ ಪಂಟ್ರ ಹತ್ರ ಬರಲ್ಲ. ಚಟ್ಟಕ್ಕೆರೋದು ಸಿಕ್ಸ್ತ್ ಪ್ರೋಗ್ರಾಮ್. ಪಟ್ಟು ಕೇರ್ಬೇಕು ಅಂತಂದ್ರೆ ರಿಸ್ಕ್ ತಗೊಳ್ಳೇಬೇಕು.
You you you
ರಾಜ ಆಗೋ ಆಸೆ ಇರೋನ್ಗೆ ರಾಜ್ಯ ನಗರ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರು ಲೆಕ್ಕ ಹಾಕ್ಬಾರ್ದು. ಏ ಕ್ಯಾಡ್ಬರೀಸ್, ಆನೆ ನಡೆದಿದ್ದೆ ದಾರಿ. ಡೆವಿಲ್
you
ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕಲೆ.
yes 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 you you ನಾಟಕದಲ್ಲಿ ಸುಮಾಳ ಪಾತ್ರದಲ್ಲಿ ಪಾತ್ರದಲ್ಲಿ ಶ್ರೀಮತಿ ವಿಜಯಲಕ್ಷ್ಮಿ, ಜ್ಯೋತಿ ಖಳನಾಯಕ ಪಾತ್ರದಲ್ಲಿ ಶ್ರೀಮತಿ ಅನುಶ್ರೀ ಬೆಂಗಳೂರು. ನಿಮ್ಮ ನಕ್ಕು ನಗಿಸಲು ಹಾಸ್ಯ ಚತುರೆ ಚೆಲುವಿ ಪಾತ್ರದಲ್ಲಿ ನುರಿತ ಕಲಾವಿದೆ ಚೈತ್ರ ಮೈಸೂರು.
ಮತ್ತೊಬ್ಬ ಡ್ಯಾನ್ಸರ್ ಮತ್ತೊಬ್ಬಳು ಡ್ಯಾನ್ಸರ್ ಪಾತ್ರದಲ್ಲಿ ಐಶ್ವರ್ಯ ಮಂಡ್ಯ. ರಚನೆ ಮತ್ತು ನಿರ್ದೇಶನ ತೊರೆ ಚಾಕನಹಳ್ಳಿ ಸಕ್ಕರೆ ಗೌಡ.